ಕನ್ನಡಿಯ ಆಕಾರದಲ್ಲಿ ಹೇಗಿರಬೇಕು?
ಚೌಕಾಕಾರ ಆಯತಕಾರನೇ ಇರಬೇಕು. ಅಂದರೆ ರೆಕ್ಟ್ಯಾಂಗಲು ಮತ್ತು ಸ್ಕ್ವೇರ್ ಲೆವೆಲಲ್ಲಿ ಇರಬೇಕು. ಈ ಕನ್ನಡಿಯಲ್ಲಿ ಕೆಲವು ಹಾರ್ಟ್ ಶೇಪ್ ಮಾಡ್ತಾರೆ ಮೇಡಮ್, ಮತ್ತು ರೌಂಡ್ ಇರುತ್ತೆ, ಮತ್ತು ಓವಲ್ ಇರುತ್ತೆ, ಮೊಟ್ಟೆ ಥರ. ಅದನ್ನೆಲ್ಲ ಬಳಸಬಾರ್ದು. ದಯವಿಟ್ಟು ಮನೆಗೆ ಮೂಲೆಗಳು ಮುರಿದಂತೆ ಟ್ರಯಾಂಗಲ್ ಬರೋ ಸ್ಟ್ರೈಪ್ ಥರ ಬರುವಂಥದ್ದು ಅಂಥ ಕನ್ನಡಿಗಳೆಲ್ಲ ಒಳ್ಳೇದಲ್ಲ ಮೇಡಮ್. ರೆಕ್ಟ್ಯಾಂಗಲ್ ಇರಬೇಕು ಮತ್ತು ಕನ್ನಡಿಯಲ್ಲಿ ಸಂಪೂರ್ಣ ಮುಖ ದೇಹ ನಮಗೆ ಒಂದು ಮಟ್ಟಕ್ಕೆ ನಮ್ಮ ಮೊಣಕಾಲಿಂದ ಮೇಲಕ್ಕೆ ನಾವು ಡ್ರೆಸ್ ಮಾಡುವಾಗ ಕಾಣುವಂತೆ ಇರೋ ಥರ ಶೇಪ್ ಇರುವಂಥ ಒಂದು ಕನ್ನಡಿನ ಇಟ್ಟರೆ ಆಯಿತು.
ಕನ್ನಡಿ ಇಡಲು ನಿಷಿದ್ಧವಾದ ಜಾಗ ಅಂದರೆ ಯಾವುದು?
ದಕ್ಷಿಣ ನೈಋತ್ಯ, ದಕ್ಷಿಣ ದಿಕ್ಕು, ಪಶ್ಚಿಮ ನೈಋತ್ಯ, ಪಶ್ಚಿಮ ದಿಕ್ಕು ಮತ್ತು ಪಶ್ಚಿಮ ವಾಯುವ್ಯ ಮತ್ತು ದಕ್ಷಿಣ ಆಗ್ನೇಯ, ಈ 5 ದಿಕ್ಕುಗಳಲ್ಲಿ ಕನ್ನಡಿಗಳನ್ನು ಹಾಕಲೇಬಾರದು. Southern south west, western south west, west, western north west, southern south west ಕಡೆ ಸೌತು ಮತ್ತು ಸದರನ್ ಸೌತ್ ಈಸ್ಟ್, ಈ ದಿಕ್ಕುಗಳಲ್ಲಿ ಗೋಡೆಗಳಲ್ಲಿ ಕನ್ನಡಿಗಳು ಇರಬಾರ್ದು. ಮತ್ತು ಈಗ ಕಾನ್ಕೇವು ಮತ್ತು ಕಾನ್ವೆಕ್ಸ್ ಅಂತ ಬರುತ್ತೆ, ಅದು ಪೀನ ದರ್ಪಣ ಮತ್ತು ನಿಮ್ನ ದರ್ಪಣ ಅಂತ.
ಪೀನದರ್ಪಣ, ನಿಮ್ನ ದರ್ಪಣ.
ಅಂಥ ಕನ್ನಡಿಗಳನ್ನು ಮನೆ ಬಾಗಿಲಿಗೆ ದೃಷ್ಟಿ ಹೋಗಲಿ ಅಂತ ಹಾಕ್ತಾರೆ. ಅದೆಲ್ಲ ತಪ್ಪು. ಅದು ತುಂಬ ಸಮಸ್ಯೆಗೆ ಏಳು ಮಾಡುತ್ತೆ.